ದೇವರೇ ಅಣ್ಣ, ದೇವರೇ, ಬಡವರ ಕಂಡ್ರೆ ಯಾಕಪ್ಪ ಕೆಂಡದಷ್ಟು ಕೋಪ? ಬಡವರ ಜೀವನದಲ್ಲಿ ಕಷ್ಟ ತಂಡಿಟ್ಟು ಸುಖ ಸಂತೋಷವನ್ನು ನೋಡಿ ಸಂತೋಷ ಪಡ್ತೀಯ. ಆದ್ರೆ ಶ್ರೀಮಂತರ ಪಾಲಿಗೆ ಬೇಕಾದಷ್ಟು ಹಣ, ಆಸ್ತಿ, ಐಶ್ವರ್ಯಗಳನ್ನು ಕೊಟ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿಸ್ತೀಯ.
ಏನಮ್ಮಣ
ನಮಗೆ ಕೊಟ್ಟಂತ ನೋವುಗಳನ್ನು ಬೇರೆ ಯಾರಿಗೂ ಕೊಡಬೇಡಪ್ಪ.
ಯಾರದು? ಹೃದಯವಂತ ಸಂಗೀತ ಒಂದ್ ನಿಮಿಷ ಬರ್ತೀನಿ.
ಬೆಳೆದು ನಿಂತಿರುವ ನನ್ನ ತಂಗಿಗೆ ಒಂದು ಒಳ್ಳೆ ಮುದ್ದಾದ ಹುಡುಗಿಯನ್ನು ಹುಡುಗನನ್ನು ಹುಡುಕಿ ಮದುವೆ ಮಾಡುವಂತ ಶಕ್ತಿಯನ್ನು ಕೊಡಪ್ಪ.
ಕಮ್ಮಿ ಕೂತೀನಿ ಅಲ್ಲೇ
ಅದೇ ನಾನು ನಿನ್ನಲ್ಲಿ ಬೇಡುವಂತ ಭಿಕ್ಷೆ.
ಏನಣ್ಣ ನೀನು ಆ ದೇವ್ರತ್ರ ಮೌನವಾಗಿ ನಿಂತ್ಕೊಂಡು ಏನೋ ಪೀಠಿಗೆ ಆಗ್ತಿರೋ ಕಾಣಿಸ್ತಿದೆ. ಏನ್ ಕೇಳ್ಕೊತಿದ್ಯಪ್ಪ ದೇವ್ರತ್ರ ನೀನು?
ಲಕ್ಷ್ಮಿ, ಈ ನನ್ನ ಮುದ್ದು ತಂಗಿಗೆ ಒಳ್ಳೆ ಹುಡುಗನನ್ನು ಹುಡುಕಿ ಮದುವೆ ಮಾಡೋಣಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೆ.
ಅಣ್ಣ, ನಿಜಕ್ಕೂ ನೀನು ಎಷ್ಟು ಗ್ರೇಟ್ ಅಣ್ಣ. ಯಾವತ್ತೂ ನಿನ್ಗೋಸ್ಕರ ನೀನು ಏನು ಕೇಳ್ಕೊಳ್ಳೇ ಇಲ್ಲ, ಯಾವಾಗ್ಲೂ ಈ ತಂಗಿಗೋಸ್ಕರ ಅಂತಾನೆ ಬೇಡ್ಕೋತೀಯ. ಅಣ್ಣ, ನಿಜವಾಗ್ಲೂ ನಾನು ಏನು ಕೇಳೋದಕ್ ಮೊದ್ಲೇನೆ ನನ್ನ ಬೇಕು ಬೇಡಗಳನ್ನ ಪೂರೈಸ್ತಿರೋ ನನ್ನ ಅಣ್ಣ. ನೀನ್ ನನ್ನ ಪಾಲಿನ ಕಾಮಧೇನು, ಕಲ್ಪವೃಕ್ಷ ಅಣ್ಣ ನೀನು.
ಲಕ್ಷ್ಮಿ, ಒಡ ಹುಟ್ಟಿದ ಅಣ್ಣಂದಿರು ಅವರವರ ತಂಗಿಗೆ ಮಾಡುವಂತ ಕರ್ತವ್ಯ ನಾನು ಮಾಡ್ತಿರೋದು. ನನ್ನ ತಾಯಿಗೆ ಕೊಟ್ಟಂತ ಮಾತಂತೆ ನಿನ್ನನ್ನು ಒಳ್ಳೆ ಉತ್ತಮ ಸೊಸೆಯನ್ನಾಗಿ ಮಾಡಿಬಿಟ್ರೆ ನಿನ್ನ ಸಂತೋಷವನ್ನು ನೋಡಿ ನಾನು ಸಂತೋಷ ಪಡ್ಬೇಕಮ್ಮ.
ಅಣ್ಣಯ್ಯ ಅಣ್ಣಯ್ಯ, ನೀನು ನನ್ನ ಬಾಳಿನ ಕಣ್ಣು ಕಣಯ್ಯ.
ಲಕ್ಷ್ಮಿ, ನನ್ನ ಜೀವನದಲ್ಲಿ ಬಂಗಾರ ಅಂತ ತಂಗಿಯನ್ನು ಕೊಟ್ಟು ಆ ದೇವರು ಭದ್ರಪಡಿಸ್ಬಿಟ್ಟ. ಅಣ್ಣಯ್ಯ ಸಂಘ.
ನೀನು ಅಷ್ಟೇ ನನ್ನ ಮುದ್ದಿನ ಅಣ್ಣಯ್ಯ ಅಂದ್ರೆ ಅಣ್ಣಯ್ಯ. ಅಯ್ಯೋ, ನನ್ನ ಅಣ್ಣಂಗ್ ಮಾತ್ರ ಯಾರ ದೃಷ್ಟಿನೂ ತಾಗದೇ ಇರ್ಲಪ್ಪ. ಸಂತೋಷವಾಗಿದ್ದೀವಿ ಅಲ್ವಾ? ಎಲ್ರೂ ಕೋಟಿ ಕೋಟಿ ಹಣ ಮಡಗಿದ್ರು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ. ಆದ್ರೆ ನಾವು ನಿಜವಾಗ್ಲೂ ಗ್ರೇಟ್ ಅಲ್ವಾ ಅಣ್ಣಯ್ಯ?
Annayya hrudayavantha ನೀನು ಹೃದಯವಂತ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣ ಇದ್ದರೆ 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 ಆನೆ ಬಲವಂತೆ ತಂಗಿಗೆ, ತಾಯಿಯಾದೆ ನೀನು ನನಗೆ, ತಂದೆಯಾದೆ ನೀನು ನನಗೆ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ.
ದಿನವೇ ಸಾಕಾಗದು ತಂಗಿ ನಿನ್ನ ನಗಿಸಿ ಲಾಲಿಸಲು, ಬದುಕೇ ಸಾಕಾಗದು ತಂಗಿ ನಿನ್ನ ಬಾಳ ಬೆಳಗಿಸಲು. ಈ ಜಗದ ಎಲ್ಲ ಸುಖ ನನಗೆ ತೃಣವಾಗಿದೆ, ಬೆಳೆದು ನಿಂತ ಮಗು ನನ್ನ ಜಗವಾಗಿದೆ. ತಂಗಿ ಇದ್ದರೆ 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 ದೇವರನ್ನೇ ಬೇಡ ಎನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ತಂಗಿಯನ್ನೇ ದೇವರೆನ್ನುವೆ.
ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣನ ಕೈತುತ್ತಲೇ ನನ್ನ ಹೆತ್ತ ತಾಯ ಲಾಲಿದೆ. ಅವನ ಕಿರುನಗುವಲ್ಲಿ ನೂರು ಚೈತ್ರಮಾಸವಿದೆ. ಬಾಳ ಬೇಸಿಗೆಗೆ ಅಣ್ಣ ತಂಗಾಳಿಯೋ, ಉಸಿರ ಉಲ್ಲಾಸಕ್ಕೆ ಅಣ್ಣ ಕಾಂತಿಯು. ಅಣ್ಣ ಇದ್ದರೆ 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 ದೇವರನ್ನೇ ಬೇಡಲೆನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ಅಣ್ಣನನ್ನೇ ದೇವರೆನ್ನುವೆ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ.